ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ಇವತ್ತು ನಾವು ನೋಡ್ತಿರೋ ಅಂಥದ್ದು ವಶೀಕರಣ ಮತ್ತು ದೇವತಾ ವಶೀಕರಣ, ಸರ್ವಜನ ಆಕರ್ಷಣ ಮತ್ತು ಕೆಲವೊಂದು ಮೂಲಿಕೆಗಳು ಏನಕ್ಕೆ ಬರುತ್ತೆ, ಅದು ಯಾವ ರೀತಿ ಅನ್ನೋದು ನಾವು ಇವತ್ತು ನೋಡೋಣ. ಹಾಗಾಗಿ ಯಾಕೆಂದರೆ ಕೆಲವರು ಮೂಲಿಕೆಗಳು ಕಣ್ಣು ಮುಂದೆನೇ ಇರುತ್ತೆ, ಅದು ಕೆಲವೊಂದು ಕಡೆ ಎರಡೆರಡು ಮೂರು ಮೂರು ಹೆಸರು ಒಂದು ಗಿಡಕ್ಕೆ ಹೇಳ್ತಾರೆ. ಹಾಗಾಗಿ ನಾನು ನಿಮಗೆ ಇವತ್ತು ನಿಮ್ಮ ಕಡೆ ಇರುವಂಥದ್ದು, ನಿಮ್ಮ ಕೈಗೆ ಸಿಕ್ಕೋ ಅಂಥದ್ದು ಏನಕ್ಕೆ ಬರುತ್ತೆ ಅನ್ನೋದು ನಾನು, ಯಾಕೆಂದರೆ ಮುಂದಿನ ಒಂದು ಪೀಳಿಗೆಯಲ್ಲಿ ಈ ಒಂದು ಮೂಲಿಕೆಗಳನ್ನ ನೀವು ಒಂದು ಭದ್ರವಾಗಿ ಅದನ್ನು ಬೆಳೆಸ್ಕೊಂಡು ಹೋದಾಗ ಮುಂದಿನ ಜನಾಂಗಕ್ಕೆ ಅದು ಸಿಗುತ್ತೆ, ಇಲ್ಲ ಅಂದರೆ ಇದು ನಶಿಸಿ ಹೋಗುತ್ತೆ. ಹಾಗಾಗಿ ನಾನು ಮೊನ್ನೆ ದಿವಸ ಸ್ವಲ್ಪ ಹೊರಗಡೆ ಹೋದಾಗ ನಿಮಗಾಗೆ ನಾನು ವೀಡಿಯೋ ಮಾಡಿ ಕಷ್ಟಪಟ್ಟು ತಂದಿದ್ದೀನಿ. ಅಲ್ಲೇ ನೆಲದಲ್ಲಿ ಗಿಡದ ಸಮೇತ ನಿಮ್ಗೆ ಮಾಡೋದ್ರೆ ಭಾಳ ಬಿಸಿಲಿತ್ತು, ಅದು ಕ್ಲಿಯರಾಗೂ ಕಾಣಿಸಲ್ಲ. ಹಾಗಾಗಿ ನಾನು ಸೊಪ್ಪು ಅದೆಲ್ಲ ಕಿತ್ಕೊಂಡು, ಯಾಕೆಂದರೆ ನಿನ್ನೆ ಶನಿವಾರ ಹುಣ್ಣಿಮೆ ಬೇರೆ ಇರೋದ್ರಿಂದ ಅದನ್ನು ಕಿತ್ಕೊಂಡೆ ನಿಮಗೆ ಇಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಆಗಿದ್ಮೇಲೆ ಯಾವುದು ಏನು ಅಂತ ನೋಡೋಣ. ಈಗ ನಮ್ಮ Lakshya channel ಗೆ ಸ್ವಾಗತ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಯಾವುದು ಏನು ಅಂತ ನೋಡೋಣ. ವೀಕ್ಷಕರೇ, ನಲ್ಲಿ ಸಾಕಷ್ಟು ನೋಡ್ತಾ ಇದ್ದೀರಾ, ನಿಮಗೂ ಕಾಣ್ತಾ ಇರ್ಬೋದು. ಇದನ್ನು ಕತ್ತೆ ಕಿರುಬನ ಗಿಡ ಅಂತಾರೆ, ಅಥವಾ ಕೆಲವೊಂದು ಕಡೆ ಇಲಿ ಕಿವಿ ಅಂತಲೂ ಹೇಳ್ತಾರೆ. ಇನ್ನೂ ಒಂದು ಹೆಸರು ಇದೆಯಂತೆ ಇದಕ್ಕೆ, ಅದರದ್ದು ಇದೆ, ಅದು ಜ್ಞಾಪನ ಬರ್ತಿಲ್ಲ ನೋಡಿ. ಇದು ಕತ್ತು ಕಿರುಬನ ಎಲೆ, ಇದು ಇಷ್ಟೇ ಚಿಕ್ಕದಾಗೆ ಬರುತ್ತೆ, ಸ್ವಲ್ಪ ದೊಡ್ಡದಾಗಿ ಬಳ್ಳಿ ಥರನೂ ಹೋಗುತ್ತೆ ಮುಂದಕ್ಕೆ, ಇದು ಇಷ್ಟೇ ಬರಲ್ಲ, ಇನ್ನೂ ಮುಂದಕ್ಕೆ ಹೋಗುತ್ತೆ ಗಿಡ ಇದು. ಇನ್ನೂ ಸ್ವಲ್ಪ ನೀಟಾಗಿ ನಿಮಗೆ ತೋರಿಸ್ತೀವಿ ನೋಡಿ, ಈ ರೀತಿ ಬರುತ್ತೆ ಇದು. ಇದು ಕತ್ತೆ ಕಿರುಬ ಅಥವಾ ಹಿಲಿ ಕಿವಿ ಅಂತ ಹೇಳ್ತಾರೆ. ಇದು ಸಾಕಷ್ಟು ಎಲ್ಲ ಕೆಲಸಗಳಿಗೂ ಬರೋ ಅಂಥದ್ದು ಸಾಮಾನ್ಯ. ಇದು ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಪ್ರದೇಶಗಳಲ್ಲಿ ಈ ಗಿಡನೇ ಇರಲ್ಲ. ಇದು ಇದ್ದರೂ ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ಇಂಥ ಒಂದು ಗಿಡಗಳು ಸಂರಕ್ಷಣೆ ಮಾಡಿ ನೀವು ಅಂತ ಅನ್ನೋದಕ್ಕೆ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಅದ್ಭುತವಾದ ಒಂದು ಮೂಲಿಕೆ ತೋರಿಸ್ತೀನಿ ನಾನೀಗ. ನೋಡು, ಇದು ನಿಮ್ಮ ಕಡೆ ಇರುತ್ತೆ, ಸಾಕಷ್ಟು ಇರುತ್ತೆ, ಅದೇ ಗೊತ್ತಿರಲ್ಲ ಇದು. ನೋಡಿ, ಇದು ಸಿಗೋದು ಇಲ್ಲಿ ಈ ಕಡೆ ನಮ್ಮ ಕರ್ನಾಟಕದಲ್ಲಿ, ಅಂದರೆ ನಮ್ಮ ಬೆಂಗಳೂರು ಸೈಡು ಈ ರೀತಿ ಇದೆಲ್ಲೂ ಸಿಕ್ಕಲ್ಲ ಇದು. ನೋಡಿ, ಇದು ಕೇರಳ ಕಡೆ ಭಾಳ ಸಿಗುತ್ತೆ, ಇದು ಭಾಳ ಸಿಗುತ್ತೆ. ಮತ್ತು ಕೆಲವೊಂದು ದಾವಣಗೆರೆ ಕಡೆಯಲ್ಲೂ ಇರ್ಬೋದೇನೋ, ನಂಗೆ ಗೊತ್ತಿಲ್ಲ, ಆ ಕಡೆ ಕೆಲವೊಂದು ಇದೆ ಅಂತಲೂ ಕೂಡ ಹೇಳಿದ್ದಾರೆ. ನೋಡಿ, ಇದು ಒಂದು ಭಾಳ ಒಂದು ದೇವತಾ ಒಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಥವಾ ದೇವತಾ ವಶೀಕರಣ ಕೂಡ ಈ ಗಿಡನ ಬಳಸ್ಕೊಳ್ತಾರೆ. ಇದು ಭಾಳ ಚಿಕ್ಕ ಗಿಡ ಮಾಮ, ಅಂದರೆ ಇದು ಒಂದು ಅರ್ಧ ಅಡಿ ಬೆಳಿಬೋದು ಅಷ್ಟೇ, ಅದಕ್ಕೆ ಇನ್ನೂ ಚಿಕ್ಕದೇ ಇದು. ಇದು ಕೂಡ ಸರ್ವ ವಶೀಕರಣ ಗಿಡ ಅಂತಲೇ ಹೇಳ್ತಾರೆ. ಇದು ನೋಡಿ, ಈ ರೀತಿ ಬರುತ್ತೆ. ಇದು ಮೇಲ್ಗಡೆ ಸಣ್ಣ ಸಣ್ಣ ಹೂಗಳು ಬಿಡುತ್ತೆ ಇದು.
ಏಕೆಂದರೆ ಈ ಒಂದು ಎಲ್ಲ ಒಂದು ನಿಮಗೆ ಗೊತ್ತಾದಾಗ ನಿಮಗೆ ನೀವೇ ಮಾಡ್ಕೊಳ್ಳೋ ಅಂತ. ನೋಡಿ, ಇದು ಸ್ವಲ್ಪ ಇಲ್ಲಿ ಒಂದು ದೊಡ್ಡದಿದೆ, ಇದು ಬೆಳೆದಾಗ ಒಂದು ರೀತಿ ಕಪ್ ಕಲರ್ ಬರುತ್ತೆ. ಇದನ್ನು ದೇವತಾ ಒಂದು ಇದು ಕೂಡ ಇದನ್ನು ಹೋಮಗಳಲ್ಲಿ ಕೂಡ, ಅಂದರೆ ಕೇರಳ ಇದರಲ್ಲಿ ಇದನ್ನು ಹೋಮದಲ್ಲಿ ಬಳಸ್ತಾರೆ, ನಮ್ಮ ಕಡೆ ಇದು ಇಲ್ಲ. ಕೇರಳದಲ್ಲಿ ಪ್ರತಿಯೊಂದು ದೇವತಾ ಪ್ರತಿಷ್ಠಾಪನೆಗಿರ್ಬೋದು, ಹೋಮಗಿರ್ಬೋದು, ಪ್ರತಿಯೊಂದು ಕೂಡ ಇದನ್ನು ಇಲ್ಲದೆ ಅವರು ಆ ಹೋಮ ಕಾರ್ಯ ಮುಗಿಯಲ್ಲ ಅವರಿಗೆ. ಇದಂತೂ ಕಂಪಲ್ಸರಿ ಬೇಕಾಗುತ್ತೆ. ಇದು ಒಂದು ಅದ್ಭುತವಾದಂಥ, ಮತ್ತು ಕಾಳಿ ಕೂಡ ಇದು ಭಾಳ ಶ್ರೇಷ್ಠವಾದಿದ್ದು. ವಶೀಕರಣಕ್ಕಂತೂ ಹೇಳಿ ಮಾಡಿದಂಥ ಗಿಡ. ಮತ್ತು ಇನ್ನು ನನ್ನ ಕೆಲವರು ನನ್ನ ವೀಕ್ಷಕರು ಕೇಳ್ತಾಯಿದ್ರು, ಆ ಕಾಳಿನ ನಾವು ಸಿದ್ಧಿ ಮಾಡ್ಕೊಳ್ತಾ ಇದ್ದೀವಮ್ಮ, ಆಗ್ತಾ ಇಲ್ಲ ಅಂತಂದ್ಬಿಟ್ಟು. ಕೆಲವರು ಇನ್ನೂ ಬೇರೆ ಬೇರೆ ರೀತಿಲಿ ಕೂಡ ಕೇಳ್ತಾಯಿದ್ರು. ಕಾಳಿನ ಬರೀ ಬೊಟ್ಟಿಟ್ಬಿಟ್ಟು ನೀವು ಪ್ರಾರ್ಥನೆ ಮಾಡಿ ಆ ಮಂತ್ರ ಹೇಳಿಬಿಟ್ರೆ ಕಾಳಿ ಯಾವುದೇ ರೀತಿ ಒಲಿಯಲ್ಲ. ಈಗ ಕೆಲವರು ಅಂದ್ಕೊತಾರೆ, ಅಂಜನ ಇಕ್ಬಿಟ್ಟು ಕಾಳಿನ ನಾವು ಹವಾನೆ ಮಾಡಿಬಿಟ್ವಿ, ಅದು ಬರ್ತಾ ಇಲ್ಲ, ಏನೋ ನಮಗೆ ತೊಂದರೆ ಆಯಿತು, ಭಾಳ ಒಂಥರ ಅದು ಮಂತ್ರ ಹೇಳ್ತಿದ್ರೆ ಭಾಳ ಸುಸ್ತಾಗುತ್ತೆ, ಅದು ಹೇಳಿದ್ಮೇಲೆ ನಮಗೆ ಒಂಥರ ಜೀವದಲ್ಲಿ ಒಂದು ಆರೋಗ್ಯ ಸರಿ ಇಲ್ಲ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಏನು ಅಂತಂದರೆ ಸರಿಯಾಗಿ ಸಿದ್ಧಿ ಮಾಡ್ಕೋಬೇಕು. ಬೊಟ್ಟಿಟ್ಟು ಕಾಳಿನ ಕರಿಗ್ರೆ ಎಲ್ಲರೂ ಮಾಡ್ಕೊಂಡ್ಬಿಡ್ತಿದ್ರು, ಅದು ಸರಿಯಾದ ಮಂತ್ರ ಬೇಕು. ಮತ್ತು ಕಾಳಿನ ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಪ್ರದೇಶ ಸರಿಯಾಗಿರಬೇಕು. ಮತ್ತು ಅದಕ್ಕೆ ಮಾಡಬೇಕಾದ್ರೆ ಕೆಲವೊಂದು ಬಲಿ ಕೂಡ ಕೊಡಬೇಕಾಗುತ್ತೆ ಅದಕ್ಕೆ. ಯಾಕಂದರೆ ನಿಮಗೆ ಯಾರಾದರೂ ಕಾಳಿನ ಸಿದ್ಧಿ ಮಾಡ್ಕೊಂಡಿರೋರು ಕೇಳಿದ್ರೆ ಗೊತ್ತಾಗುತ್ತೆ, ಅವಳಿಗೆ ಕಾಳಿ ಅಂದ್ರೇ ಬಲಿ, ಬಲಿ ಅಂದ್ರೇ ಕಾಳಿ. ಯಾಕೆ ಉಗ್ರ ರೂಪದಲ್ಲಿರೋದ್ರಿಂದ ಆ ಒಂದು ಬಲಿ ಅಂತ ಅನ್ನೋದು ಅವಳಿಗೆ ಬೇಕಾಗುತ್ತೆ ಇಲ್ಲಿ. ಅದಿಲ್ಲದೆ ಅವಳು ಯಾವುದೇ ಕಾರ್ಯಕ್ಕೂ ಬರಲ್ಲ. ಬರೀ ಬೊಟ್ಟಿಟ್ಬಿಟ್ಟು ನೀವು ಅಂಜನನೋ ಬೊಟ್ಟೋ ಏನೋ ಇಟ್ಬಿಟ್ಟು ನಾವು ಸಿದ್ಧಿ ಮಾಡ್ಕೊಂಡ್ಬಿಡ್ತೀವಿ ಅಂತಂದರೆ ಆಗಲ್ಲ. ಮಂತ್ರ ಅದೇ ರೀತಿ ಮಂತ್ರನೂ ಹೇಳ್ತಾ ಇರಬೇಕು, ಹೋಮ ರೀತಿ ಮಾಡ್ತಾ ಇರಬೇಕು. ಅದೇ ರೀತಿ ಒಂದು ಸಿದ್ಧಿವಾದ ಸ್ಥಳದಲ್ಲಿ ಕೂತ್ಕೊಂಡ್ಬಿಟ್ಟು ಒಂದು ಕೆಲವೊಂದು ಅವಳದ ಒಂದು ಕಾಳಿದೆ ಅನ್ನೋದು ಒಂದು ವೃಕ್ಷಗಳು ಬರ್ತವೆ, ಆ ವೃಕ್ಷಗಳ ಕಡೆ ಕುತ್ಕೊಂಡು ಇದನ್ನು ಸಿದ್ಧಿ ಮಾಡಿಕೊಂಡು ಮತ್ತೆ ಅದಕ್ಕೆ ಬಲಿ ಪ್ರಸಾದಗಳೆಲ್ಲ ಇಟ್ಕೋಬೇಕು. ಅದನ್ನು ಮಾಡಿ ನೀವು ಎಲ್ಲ ಮಾಡಿದಾಗ ಕಾಳಿ ಸಿದ್ಧಿ ಆಗ್ತಾಳೆ. ಸುಮ್ಮನೆ ನೀವೇನೋ ಮಾಡ್ಕೊಂಡ್ವಿ, ಮಂತ್ರ ಹೇಳ್ತಾನೆ ಇದ್ವಿ, ಹೇಳ್ತಾನೆ ಇದ್ವಿ, ಸಿದ್ಧಿ ಆಗ್ತಾಯಿಲ್ಲ. ಇಲ್ಲ ತಂದರು ಎಲ್ಲೋ ತಂದ್ವಿ, ಏನೋ ಒಂದು ಅಂಜನ ತಂದಿಟ್ವಿ, ಅದು ಬೊಟ್ಟಿಟ್ವಿ, ಕರೆದ್ವಿ, ಬರಲಿಲ್ಲ, ಅದೂ ಏನಾಗಲಿಲ್ಲ, ನಮಗೆ ಅದು ಭಾಳ ತೊಂದರೆ ಆಗ್ತಾಯಿದೆ. ಅದು ಮಾಡಿದಾಗ್ಲಿಂದ ಮೈಕೈ ಎಲ್ಲ ವಿಪರೀತವಾಗಿ ನೋವು ಆಗ್ತಾಯಿದೆ ಅಂತ ಕೆಲವರು ಸಾಕಷ್ಟು ಜನ ನೀವು ಹೇಳಿದ್ದೀರಾ. ಇನ್ನು ಕೆಲವರು ಕಾಳಿ ಮಂತ್ರ ಕೂಡ ಕೊಡಿ ಅಂತ ಕೇಳಿದ್ದೀರಾ. ಅದು ಎಲ್ಲ ನೀವು ಸಿದ್ಧಿ ಮಾಡಿಕೊಂಡು ಮಾಡ್ಕೋಬೇಕು. ಸುಮ್ಮನೆ ಒಂದು ಹೇಳಿ ಒಂದು ಬಿಟ್ಟಾಗ ಏನೂ ಕೆಲಸ ಆಗಲ್ಲ. ಯಂತ್ರ ಮಂತ್ರ ತಂತ್ರ ಮೂರು ಇದ್ರೇ ಇಲ್ಲಿ ಕೆಲಸ ಆಗೋದು. ಯಂತ್ರ ಅನ್ನೋದು ಚಕ್ರಗಳು ಬರೆಯುವಂಥದ್ದು, ಮಂತ್ರ ಅನ್ನೋದು ಮಾಮೂಲಿ ಕಾಳಿ ಅಂತ ನಿಮ್ಗೆ ಯಾವ ಕಾಳಿ ಬೇಕೋ ಆ ಕಾಳಿ ಮಂತ್ರ ಹೇಳೋದು. ಆ ರೀತಿ ಎಲ್ಲ ಮಾಡಿಕೊಂಡ್ರೆ ನಿಮಗೆ ಅದು ಒಂದು ಸಿದ್ಧಿ ಆಗುತ್ತೆ. ಅದು ಬಿಟ್ಟು ನೀವು ಬರೀ ಏನೋ ಒಂದು ಮಾಡ್ತೀನಿ ಅಂತಂದಾಗ ಈ ರೀತಿ ನೀವು ವರ್ಷಾನುಗಟ್ಟಲೆ ಎಲ್ಲ ಎಷ್ಟು ವರ್ಷ ಹೇಳ್ಕೊಂಡ್ರು ಯಾವುದೇ ಕಾಳಿ ಸಿದ್ಧಿ ಆಗಲ್ಲ. ಅದು ಕೆಲವೊಂದು ತಂತ್ರಗಳಿಂದ ಕೂಡ ಮಾಡಬೇಕಾಗುತ್ತೆ. ತಂತ್ರ ಅಂತಂದರೆ ಕೆಲವೊಂದು ಅವಳ ಒಂದು ಬಲಿಗಳು ಕೂಡ ನಾವು ಕೊಡಬೇಕಾಗುತ್ತೆ. ಅದೆಲ್ಲ ಮಾಡಿದಾಗ ಅದು ಮನೇಲಿ ಎಲ್ಲ ಮಾಡೋ ಅಂಥದ್ದಲ್ಲ. ಮನೇಲಿ ಮಾಡೋ ಅಂಥದ್ದು ನೀವು ಚಿಕ್ಕದಾಗಿ ಕೂರಿಸ್ಕೊಂಡು ಒಂದು ಫೋಟೋ ಇಟ್ಕೊಂಡು ಒಂದು ಏನೋ ಒಂದು ಇಟ್ಟು ನೀವು ಮಾಡೋ ಅಂಥದ್ದಾದರೆ ನಿಮಗೆ ಹೆಂಗೆ ಹೇಳಿ ಅಷ್ಟಕ್ಕೆ ಮಾತ್ರನೇ ಸಾಧ್ಯ ಆಗುತ್ತೆ. ಅಷ್ಟು ಬಿಟ್ಟರೆ ಯಾವುದೇ ರೀತಿ ಪ್ರಯೋಜನ ಸಿಕ್ಕಲ್ಲ. ಇದನ್ನೆಲ್ಲ ನೀವು ಸಿದ್ಧಿ ಮಾಡಿಕೊಂಡು ಕೊಡಬೇಕಾಗಿರೋದಂತೆಲ್ಲ ಕೊಟ್ಟು ನೀವು ಮಾಡಿದಾಗ ಅದ್ಭುತವಾದಂಥ ಫಲ ನೀವು ಪಡೀತೀರ ವೀಕ್ಷಕರೇ. ಯಾಕೆ ಅಂತಂದರೆ ನಂಗೆ ಸಾಕಷ್ಟು ಕರೆಗಳು ಬರ್ತಾನೆ ಇದ್ದಾವೆ, ಇದು ಈ ರೀತಿ ಆಗ್ತಾಯಿದೆ ಅಮ್ಮ, ಸುಮ್ಮನೆ ಹೇಳ್ತಾ ಇದ್ದೀವಿ, ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀವಿ, ಏನೂ ನಮಗೆ ಅದು ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಆ ಒಂದು ಪ್ರಶ್ನೆಗೆ ಇಲ್ಲಿ ಕೆಲವ್ರಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡು ಹೇಳಿದ್ದೀನಿ. ಮತ್ತು ಇನ್ನು ಕೆಲವ್ರು ನನಗೆ ಮಂತ್ರ ಕೊಡಿ ಅಂತ ಹೇಳಿದ್ದಾರೆ. ಈ ಮಂತ್ರದಿಂದ ಕೂಡ ಬರೀ ಮಂತ್ರ ಹೇಳ್ಕೊಂಡ್ರೆ ಕೂಡ ಏನು ಸಾಧನೆ ಆಗಲ್ಲ. ಅದು ಮಾಡೋ ಅಂಥದ್ದು ನಾನು ಏನು ಹೇಳಿದ್ದೀನಿ ವಿಡಿಯೋದಲ್ಲಿ ಆ ರೀತಿ ಮಾಡಿದಾಗ ಮಾತ್ರ ಇದು ಕಾಳಿ ಸಿದ್ಧಿಯಾಗುತ್ತೆ. ಕಾಳಿಲಿ ಸಾಕಷ್ಟು ಥರ ಕಾಳಿಗಳಿದ್ದಾರೆ. ಅದು ಯಾವ ಕಾಳಿ, ಯಾವ ಕಾಳಿಗೆ ಯಾವ ಮಂತ್ರ ಇದೆ, ಬರೀ ಕಾಳಿ ಅಂತ ಹೇಳ್ಬಿಟ್ರೆ ನೀವು ಸಾಕಷ್ಟು ಕಾಳಿಗಳಿದ್ದಾರೆ ಇದರೊಳಗೆ. ಅಂಥ ಕಾಳಿಗೆ ಯಾವ ಕಾಳಿಗೆ ಯಾವ ಮಂತ್ರ, ಯಾವುದು ಒಂದು ಇದು, ಯಾವ ಒಂದು ಮೂಲಿಕೆ, ಇಂಥವೆಲ್ಲ ನೋಡ್ಕೋಬೇಕು. ನೋಡಿಕೊಂಡು ನೀವು ಮಾಡಿದಾಗ ಅದ್ಭುತವಾದ ಒಂದು ಸಿದ್ಧಿ ಆಗ್ತಾಳೆ. ಮತ್ತು ಇದು ಒಂದು ನಾನು ನಿಮಗೆ ಒಂದು ವಶೀಕರಣದ ಒಂದು ಈ ಒಂದು ಮೂಲಿಕೆಗಳನ್ನ ನಾನು ತೋರಿಸ್ತಾ ಇರೋದು. ಇದು ಕೂಡ ನನಗೆ ಒಂದು ಭಾಳ ಅದ್ಭುತವಾದಂಥ ಒಂದು ಕೆಲಸ ಮಾಡಿದ್ರೆ ಇದು ನನ್ನ ಅನುಭವ ಇರೋದ್ರಿಂದ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ನನಗೆ. ಮತ್ತು ಇನ್ನೂ ಒಂದು ಬರುತ್ತೆ ಸೋನಾವರಿ ಅವರಿ ಅಂತ ಒಂದು ಬರುತ್ತೆ ಸಣ್ಣಕ್ಕೆ. ಅದು ಹೇಗಿರುತ್ತೆ ಅಂತಂದರೆ ಅದು ಇದೆ, ಆದರೆ ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ. ಅದು ಯಾಕೆ ಬಂದಾಗಲೇ 2 ದಿವಸ 3 ದಿವಸ ಆಗೋಗ್ಬಿಟ್ಟಿದೆ. ಅದು ಎಲೆ ಎಲ್ಲ ಉದುರೋಗಿದೆ, ಬರೀ ಕಡ್ಡಿ ಮಾತ್ರ ಇದೆ. ಈ ವರ ಮುಚ್ಕ ಅಂದರೆ ಮುಟ್ಟಿದರೆ ಮುನಿ, ಟಚ್ ಮಿ not, ಈ ಗಿಡ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಅಂದರೆ ಮುಳ್ಳಿರಲ್ಲ, ಅದಕ್ಕೆ ಮುಳ್ಳಿರಲ್ಲ, ಒಂದು ಸಣ್ಣ ಸಣ್ಣ ಕಾಯಿಗಳ ಥರ ಬಿಟ್ಟಿರುತ್ತೆ. ಅದು ನೆಲಾವರೆ, ಸೋನಾ ಮಸೂರಿ ಅಂತ ಕೆಲವೊಂದು ಬೇರೆ ಬೇರೆ ಹೆಸರು ಕೂಡ ಅದನ್ನು ಹೇಳ್ತಾರೆ. ಅದನ್ನು ತೋರಿಸ್ಲಿಕ್ಕೆ ಅಂತಂದರೆ ಅದು ಏನೂ ಎಲೆ ಇಲ್ದಿರೋದ್ರೆ ಕಡ್ಡಿ ನಿಮಗೆ ತೋರಿಸಿದ್ರು ಪ್ರಯೋಜನ ಆಗಲ್ಲ, ಆಮೇಲೆ ನೀವು ಮತ್ತೆ ಕಾಮೆಂಟಲ್ಲಿ ಹಾಕ್ತೀರಾ ಅಂದ್ಬಿಟ್ಟು ಉದ್ದೇಶಕ್ಕೆ ನಾನಿಲ್ಲಿ ಅದನ್ನು ವಿಡಿಯೋ ಮಾಡೋ ಒಂದು ಪ್ರಯತ್ನ ಮಾಡಲಿಲ್ಲ. ಈ ಒಂದು ನೋಡ್ಕೊಳ್ಳಿ, ಯಾಕೆ ಅಂತಾರೆ ಎರಡೂ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಇಲ್ಲಿ ಕವರ್ ಆಗಲ್ಲ, ಹಾಗಾಗಿ ನಾನು ನಿಮಗೆ ಎರಡೂ ಕೂಡ ಒಟ್ಟೊಟ್ಟಿಗೆ ಇಟ್ಟು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಕತ್ತೆ ಕಿರುಬನ ಗಿಡ, ಮತ್ತು ಇದು ವಶೀಕರಣ ಮೂಲಿಕಾ ಗಿಡ. ಇದು ಸರ್ವ ವಶೀಕರಣಕ್ಕೆ ಬರುತ್ತೆ. ಇದರಷ್ಟು ಅದ್ಭುತವಾಗಿ ಕೆಲಸ ಮಾಡುವಂಥ ಮೂಲಿಕೆನೇ ಇಲ್ಲ ಅಂತ ಹೇಳಬೇಕು. ಅಷ್ಟು ಅದ್ಭುತವಾದಂಥ ವಶೀಕರಣ, ದೇವತಾ ವಶೀಕರಣಕ್ಕೂ ಬರುತ್ತೆ, ಜನ ವಶೀಕರಣಕ್ಕೂ ಬರುತ್ತೆ. ಇದನ್ನು ಸಿದ್ಧಿ ದಿವಸ ಕೂಡ ಇದನ್ನು ಮಾಡಿ ಇಟ್ಕೋಬೋದು. ಇದು ಕೆಲವೊಂದಕ್ಕೆ ಬೇರೆ ರೀತಿಲಿ ಕೂಡ ವಶೀಕರಣ ಮಾಡ್ಕೋಬೋದು ವೀಕ್ಷಕರು.
ನಾನಿನ್ನು ಜೂಮ್ ಮಾಡಿ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಕೆಲವು ಗಿಡ ನಮ್ಮ ಕಣ್ಮುಂದೆಯೇ ಇರುತ್ತೆ, ಕಣ್ಣು ಅಳತೆಲಿರುತ್ತೆ, ಆದರೆ ನಮಗೆ ಗೊತ್ತಾಗೋದಿಲ್ಲ. ಅಯ್ಯೋ ಇದೇನೋ ಗಿಡ, ಇದೇನು ಗಿಡ ಅಂತ ಕಿತ್ತು ಬಿಸಾಕ್ತೀವಿ. ಹಾಗಾಗಿ ನಿಮಗೆ ಇದನ್ನು ಆದಷ್ಟು ಹತ್ರ ಮಾಡಿ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇಂಥ ಒಂದು ಯಾವುದೇ ಮೂಲಿಕೆಗಳು ಸಿಕ್ಕಾಗ ಬಿಡಬೇಡಿ, ಅದನ್ನು ನಿಮ್ಮ ತೋಟದಲ್ಲೋ ಅಥವಾ ಪಾಟಲ್ಲೋ ಹಾಕ್ಕೊಂಡು ಬೆಳೆಸ್ಕೊಳ್ಳಿ. ಮುಂದಕ್ಕೆ ನಿಮ್ಮ ಒಂದು ಕೆಲಸಕ್ಕೆ ಇದು ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ. ನೀವು ನಿಮ್ಮ ಸಬ್ಸ್ಕ್ರೈಬರ್ ಆದರೆ ನಾವು ಕೂಡ ನಿಮ್ಮ ಜೊತೆಲೇ ಇರ್ತೀವಿ. ನಿಮ್ಮ ಒಂದು ಇದರಲ್ಲೇ ನಿಮ್ಮ ಪ್ರತಿಯೊಂದು ಪ್ರಶ್ನೆ ಕೂಡ ನಾವು ಉತ್ತರ ಹೇಳ್ತೀವಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.